अभिवस्राजवदनान्निर्षाभिधनुसखा पुयमानाः अभिचन्द्रावर्तादिनो हिरण्याभ्यस्वान् रथिनो देव सोम। श्रीवैनं तत्श्रीमा ददाति सन्ततप्रजापतिष्कृतं सन्तते सन्धीयते प्रजापति एवं वेद। ओमिन्द्रश्रेष्ठाः निद्रवीणानिदेः चित्तं चक्षुत्तशपकत्मस्मै पूर्णं रयिणामरिष्टं तनूनां स्वात्मानमासनत्तन्नां सहस्राक्षेण विश्वस्य हृदस्यापारं शतञ्जीवि धृतो वर्धामानशतं मे मन्दां शतो सन्तां शतमिन्द्राग्नेदापिता बृहस्पति शतायुषा विमृदुः आर्दं द्वावीदन्ता प्रणागा प्रणवा सर्वाङ्गः सर्वं देशक्षस्वर्वाय च देवतं सर्वस्याप्ते। स्वस्ति मन्त्रार्थास्त्यास्वराति भवन्तो महान्तो अनुगृह्णन्तो। एतन्मन्त्र प्रतिपाद्यो श्रीमन्मूलरघुपतिविधिव्यासो प्रसन्नो भूयास्तापति भवन्तो महान्तो अनुगृह्णन्तो। दीर्घायुष्यमस्तु, गुरूणां कृपावृत्तिरस्तु, समस्तसन्मङ्गलानि भवन्तु, सर्वे जनाः सुखिनो भवन्तु, सर्वे वसुनः सन्तु, सर्वे सन्तु निरामयाः, सर्वे भद्राणि पश्यन्तु, सर्वे गुणमनाः सन्तु निर्भयाः।
ಭಕ್ತರು ಗಮನಿಸಬೇಕು, ಮಠದ ದಿವಾನರು, ಪಂಡಿತರು, ಕೆಲವು ಅಧಿಕೃತ ವ್ಯಕ್ತಿಗಳಿಗೆ ಮಾತ್ರ ಶ್ರೀಗಳವರೀಗ ಮಂತ್ರಾಕ್ಷತೆ ಕೊಡ್ತಾರೆ. ಭಕ್ತರೆಲ್ಲರಿಗೂ ಕೂಡ 9:30 ಗಂಟೆಯ ನಂತರ ಮಂತ್ರಾಕ್ಷತೆ ಕೊಡ್ತಾರೆ. ಯಾರು ವೇದಿಕೆ ಮೇಲೆ ಬರಬಾರದು.
ನಿತ್ಯೋತ್ಸವತ್ರೀಣಾಂ ನಿತ್ಯಶ್ರೀ ನಿತ್ಯಮಂಗಳಂ ಮೇಡಾ ನಿತ್ಯದಮಂಗಳಾಯ ನಮಃ. ಶ್ರೀ ಶಾಲಿವಾನಸಿಕ 1946ನೇ ಶ್ರೀ ಕೋದಿನಾಮ ಕ್ರೋಧಿನಾಮ ಸಂವತ್ಸರ ಉತ್ತರಾಯಣ ವಸಂತ ಚೈತ್ರಮಾಸ ಶುಕ್ಲಪಕ್ಷ ಮಾಸನಿಯಾಮಕ ಒಬ್ಬನೇ ಕೃಷ್ಣ ಪರಮಾತ್ಮ. ಇವತ್ತು ಪ್ರತಿಪದ ಮಂಗಳವಾರ 39 ಗಳಿಗೆ 46 ಒಳ ರೇವತಿ ನಕ್ಷತ್ರ 5 ಗಳಿಗೆ 48. ಶ್ರೀರಾಮ ನವರಾತ್ರ ಭಂಜನ ವತ್ಸರಾಧಿಪ ಪೂಜಾ ನವವಸ್ತ್ರಧಾರಣ ಪಂಚಾಂಗ ಶ್ರವಣ ನಮ್ಮಗದಳ ಭಕ್ಷಣ ದಧಿಕ್ಷೀರ ಕೃತವರ್ಜನ ಧ್ವಜಾರೋಹಣ ಶಕುನಿ ನಿರೀಕ್ಷಣ ಮಾಸಪರ್ಯಂತ ದಂಪತಿ ಪೂಜಾತ್ಮಕ ಗೌರಿವ್ರತ ಮಾಸಪರ್ಯಂತ ಧರ್ಮ ಘಟದಾನ ಪ್ರದಾನ ಹಾಗೂ ಶ್ರೀ ಶ್ವೇತವರಾಹ ಕಲ್ಪಾದಿ ಪ್ರಾತಃ ಶ್ರೀ ಪೂರ್ಣರಘ ವೇದವ್ಯಾಸ ದೇವರಿಗೆ ಹಾಗೂ ಶ್ರೀ ಮೂಲರಾಮದೇವರಿಗೂ ಶ್ರೀ ಗುರುರಾಜಾದಿ ಸಮಸ್ತ ಬೃಂದಾವನಗಳು ಆರತಿ ಅಕ್ಷತೆ. ವರ್ಧನಂ ನಕ್ಷತ್ರಾಂತರದೇವಾಪಂ ಯೋಗಾದ್ರೋ ನಿವಾರಣಂ ಕರ್ಣಾತ್ಕಾರ ಸಿದ್ಧಿಸ್ಯ ಪಂಚಾಂಗಬಲಮುತ್ತಮಂ.
ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ಯತ್ಪದಂ ವೇದ ಸಂವೇದ್ಯಂ ಕಟಾಕ್ಷೇನಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಃ ತಮುಪಾಸೆ ಶ್ರಿಯಃ ಪತಿಂ. ಚಿಂತಾ ಸಂತಾಪಲೇಪೋದ್ಭವಮೃತಿಮುಕರಾಶೇಷದೋಷಾದಿದೂರಂ ಸದ್ಭಿರ್ವೈರಾಗ್ಯಭಕ್ತಿಶ್ರುತಿಮತಿನಿಯತಧ್ಯಾನಜಜ್ಞಾನಯೋಗಾತ್ ಗಮ್ಯಂ ವಂದೇ ಮುಕುಂದಾಭಿತಮಮಲಮಲಂ ಬ್ರಹ್ಮ ವೇದಾಂತವೇದ್ಯಂ. ಗುರುವಾದಿದ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋऽತ್ಯಂತದಯಾಲವೇ. ಸುಶಮೀಂದ್ರಕರಾಬ್ಜೋತ್ತಂ raghvendra ನಮಃ.
ಅಧುನಾಪೀಠದಲ್ಲಿ ವಿರಾಜಮಾನರಾದ ಪರಮ ಪೂಜ್ಯ ಶ್ರೀಪಾದಂಗಳರಲ್ಲಿ ನನ್ನ ಅನಂತ ಅನಂತ ಭಕ್ತಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನಿಂದ ಹೊಸ ಸಂವತ್ಸರ ಆರಂಭವಾಗಿದೆ. ಶೌನಕಾದಿ ಋಷಿಗಳು ಸೂತ ಪುರಾಣಿಕರನ್ನು ಕುರಿತು ಪ್ರಾರ್ಥನೆ ಮಾಡಿಕೊಳ್ತಾರೆ. ಹೇ ಸ್ವಾಮಿ, ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಮಾಸ ಯಾವುದು ಮಾಡಿಕೊಂಡಾಗ ಸೂತ ಪುರಾಣಿಕರು ಹೇಳ್ತಾರೆ, ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಮಾಸ ಯಾವುದು ಅಂತಂದ್ರೆ ಚೈತ್ರ ಮಾಸ. ಈ ಮಾಸದಲ್ಲಿ ಯಾರು ಯಜ್ಞ ಯಾಗಾದಿಗಳನ್ನು ದಾನಾದಿಗಳನ್ನು ಮಾಡ್ತಾರೋ ಅವರ ಎಲ್ಲ ಕಾಮನೆಗಳು ಎಲ್ಲವೂ ಕೂಡ ಪೂರ್ಣವಾಗುತ್ತದೆ. ಈ ಮಾಸದಲ್ಲಿ ಯಾರು ಪ್ರಾತಃ ಕಾಲದಲ್ಲಿ ಸ್ನಾನ ಮತ್ತು ದಾನಗಳನ್ನು ಮಾಡ್ತಾರೋ ಅವ್ರಿಗೆಲ್ಲರಿಗೂ ಕೂಡ 1 ಕೋಟಿ ಪಟ್ಟು. ಮಾಸಾನಾಂ ಪ್ರಥಮೋ ಮಾಸಃ ಚೈತ್ರ ಮಾಸ ಪ್ರಕೀರ್ಯತೆ. ಮಾತೃವತ್ಸಃ ವಜೀನಾನಾಂ ಸದೈವೇಷ್ಟ ಫಲಪ್ರದಃ ಧರ್ಮಸಾರ ಕ್ರಿಯಾಸಾರಃ ತಪಸ್ಸಾರ ಸುರಾರ್ಜಿತಃ ಸರ್ವದಾ ಸರ್ವಜೀವಾನಾಂ ಮಹಾಪಾತಕ ನಾಶನಃ ಅಂತೇಳಿ ಅವರು ಹೇಳ್ತಾರೆ. ಅಂದ್ರೆ ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಮಾಸ ಯಾವುದು ಅಂತಂದ್ರೆ ಚೈತ್ರ ಮಾಸ. ಇನ್ನು ಮಂತ್ರಾಣಾಂ ಪ್ರಣವೋ ಯಥಾ ಅಂತ ಹೇಳ್ತಾರೆ. ಅಂದ್ರೆ ವಿದ್ಯೆಗಳಲ್ಲಿ ಯಾವುದು ಶ್ರೇಷ್ಠ ಅಂತಂದ್ರೆ ವೇದವೇ ಶ್ರೇಷ್ಠ, ಮಂತ್ರಗಳಲ್ಲಿ ಯಾವುದು ಶ್ರೇಷ್ಠ ಅಂತಂದ್ರೆ ಪ್ರಣವವೇ ಶ್ರೇಷ್ಠ ಅಂತೇಳಿ. ಯಾಕೆ ಪ್ರಣವ ಮಂತ್ರ ಶ್ರೇಷ್ಠ ಅಂತಂದ್ರೆ ಸುಧಾದಲ್ಲಿ ಶ್ರೀಮದ್ ಆಚಾರ್ಯರ ಅನುವ್ಯಾಖ್ಯಾನದಲ್ಲಿ ಈ ರೀತಿ ಹೇಳ್ತಾರೆ: ಓತತ್ವವಾಚಿ ಹ್ಯೋಂಕಾರಃ ವಕ್ತ್ಯಸೌ ತದ್ಗುಣೋತತಾಂ ಸಯೇವ ವರ್ಗ ಶಬ್ದಾರ್ಥಃ ವ್ಯಾವೃತೀನಾಂಚ ಭೂಮತಃ ಭಾವನಾತ್ವೈವ ಸಿತ್ವಾಚ ಸೋಯಂ ಪುರುಷ. ಅಕಾರ ಉಕಾರ ಮಕಾರ ವರ್ಣತ್ರಯಾತ್ಮಕವಾದಂತಹ ಯಾವ ಪ್ರಣವ ಇದೆ ಆ ಪ್ರಣವಕ್ಕೆ ವ್ಯಾಖ್ಯಾನವಾದದ್ದು ವ್ಯಾಹೃತಿ. ವ್ಯಾಹೃತಿ ಅಂದ್ರೆ ಭೂಹು ಭುವಃ ಸ್ವಹ ಎನ್ನುವಂಥದ್ದು. ಆ ಭೂಹು ಭುವಃ ಸ್ವಹ ಎನ್ನುವಂತಹದಕ್ಕೆ ವ್ಯಾಖ್ಯಾನ ರೂಪವಾದದ್ದು ಗಾಯತ್ರಿ. ಗಾಯತ್ರಿಗೆ ವ್ಯಾಖ್ಯಾನವಾದದ್ದು ಪುರುಷ ಸೂಕ್ತ. ಪುರುಷ ಸೂಕ್ತಕ್ಕೆ ವ್ಯಾಖ್ಯಾನವಾದದ್ದು ಸಮಸ್ತ ವೇದ ಅಂತೇಳಿ ಶ್ರೀಮದ್ ಆಚಾರ್ಯರು ಶ್ರೀಮನ್ ನ್ಯಾಯಸುಧೆಯಲ್ಲಿ ಅನುವ್ಯಾಖ್ಯಾನ ಸಂದರ್ಭದಲ್ಲಿ ಹೇಳ್ತಾರೆ. ಅಂತಹ ಮಂತ್ರಗಳ ವೃಕ್ಷ. ಧೇನುಗಳಲ್ಲಿ ಶ್ರೇಷ್ಠವಾದದ್ದು ಕಾಮಧೇನು, ನಾಗವಲ್ಲಿಯಲ್ಲಿ ಶ್ರೇಷ್ಠವಾದದ್ದು, ನಾಗಗಳಲ್ಲಿ ಶ್ರೇಷ್ಠವಾದದ್ದು ಶೇಷ, ಪಕ್ಷಿಗಳಲ್ಲಿ ಶ್ರೇಷ್ಠವಾದದ್ದು ಗರುಡ ಅಂತೇಳಿ ಈ ರೀತಿಯ ಎಲ್ಲವ ವಿಚಾರವನ್ನು ಕೂಡ ತಿಳಿಸಿ, ಮಾಸಾನಾಂ ಧರ್ಮಹೇತೂನಾಂ ಚೈತ್ರ ಮಾಸಸ್ತತಸ್ಮೃತಃ ನಾನೇನ ಸದೃಶೋ ಲೋಕೆ ವಿಷ್ಣು ಪ್ರೀತಿ ವಿಧಾಯಕಃ ಅಂತೇಳಿ. ಅಂದ್ರೆ ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಮಾಸ ಚೈತ್ರ ಮಾಸ. ಇದು ಪರಮಾತ್ಮನಿಗೆ ಅತ್ಯಂತ ಪ್ರೀತಿಕರವಾದದ್ದು. ಆದ್ದರಿಂದ ಎಲ್ಲರಿಗೂ ಕೂಡ ಪರಮಾತ್ಮನು ತನ್ನ ಲೋಕವಾದಂತಹ ವೈಕುಂಠವನ್ನು ಕೊಡ್ತಾನೆ, ಅಂದ್ರೆ ನಮಗೆಲ್ಲರಿಗೂ ಕೂಡ ಮೋಕ್ಷವನ್ನು ಕೊಡ್ತಾನೆ ಅಂತೇಳಿ ಹೇಳ್ತಾರೆ. ಯಾರು ಈ ಮಾಸಗಳಲ್ಲಿ ಪ್ರಾತಃ ಕಾಲದಲ್ಲಿ ಸ್ನಾನಾದಿಗಳನ್ನು ಮಾಡೋದಿಲ್ವೋ ಅವರೆಲ್ಲರಿಗೂ ಕೂಡ ನರಕ ಅನ್ನೋದು ಪ್ರಾಪ್ತವಾಗುತ್ತೆ ಅಂತೇಳಿ ಹೇಳುವ ಮೂಲಕ ಇತಿ ಶ್ರೀ ಭವಿಷ್ಯೋತ್ತರ ಪುರಾಣೆ ಅಯೋಧ್ಯ ಕಾಂಡೆ ಚೈತ್ರ ಮಾಸ ಮಹಾತ್ಮೆ ಚೈತ್ರ ಮಾಸ ವರ್ಣನಂ ನಾಮ ಪ್ರಥಮೋಧ್ಯಾಯ ಅಂತೇಳಿ ಇಲ್ಲಿಗೆ ಪ್ರಥಮಾಧ್ಯಾಯವನ್ನು ಸಂಪೂರ್ಣಗೊಳಿಸಿ ನಂತರ ಸೂತರು ಹೇಳ್ತಾರೆ, ನಚೈತ್ರೇಣ ನಮೋ ಸಮೋ ಮಾಸಃ ನ ಕೃತೇನ ಸಮೋ ಯುಗಃ ನ ಚ ವೇದ ಸಮಂ ಶಾಸ್ತ್ರಂ ನ ತೀರ್ಥಂ ಪುಷ್ಕರೋಪಮಂ ನ ಜಲೇನ ಸಮಂ ದಾನಂ ನ ಸುಖಂ ಭಾರ್ಯೆಯ ಸಮಂ ನ ಕೃಷೇಸ್ತು ಸಮಂ ವಿತ್ತಂ ನ ಲಾಭೋ ಜೀವತಾತ್ಪರಃ ಅಂತೇಳಿ. ಅಂದ್ರೆ ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಮಾಸ ಚೈತ್ರ ಮಾಸ, ಇದಕ್ಕೆ ಸಮವಾದಂತಹ ಮಾಸ ಯಾವುದೂ ಕೂಡ ಇಲ್ಲ. ಇನ್ನು ಯುಗಗಳಲ್ಲಿ ಶ್ರೇಷ್ಠವಾದದ್ದು ಕೃತಯುಗ, ಸಮವಾದಂತಹ ಮತ್ತೊಂದು ಶಾಸ್ತ್ರ ಯಾವುದೂ ಕೂಡ ಇಲ್ಲ. ಇನ್ನು ದಾನಗಳಲ್ಲಿ ಶ್ರೇಷ್ಠವಾದದ್ದು ಜಲದಾನ. ಇವಾಗ ಬೇಸಿಗೆ ಕಾಲ, ಈ ಕಾಲದಲ್ಲಿ ನಾವು ದಾನಾದಿಗಳನ್ನು ಮಾಡಬೇಕು ಅಂತಂದ್ರೆ ಯಾವ ದಾನ ಮಾಡಬೇಕು ಅಂತಂದ್ರೆ, ಒಬ್ಬರು ಮನೆಗೆ ಬಂದಿರ್ತಾರೆ, ಅವರಿಗೆ ಮೊದಲಿಗೆ ಬಂದ ಕೂಡಲೇನೆ ನೀರನ್ನು ಕೊಡಬೇಕು. ನೀರನ್ನು ಕೊಡದು ಅವರು ತೃಪ್ತರಾದ್ರೆ ಅದರಲ್ಲಿ ಬರುವಂತಹ ಪುಣ್ಯ ನಮಗೂ ಕೂಡ ಬರುತ್ತೆ ಅಂತೇಳಿ ಹೇಳ್ತಾರೆ. ಹಾಗಾಗಿ ಯಾರು ಈ ಎಲ್ಲವನ್ನೂ ಕೂಡ ಮಾಡ್ತಾರೋ ಅವರಿಗೆ ಪುಣ್ಯ ಅನ್ನೋದು ಪ್ರಾಪ್ತವಾಗುತ್ತೆ. ಸೂರ್ಯ ನರಾಣಾಂ ಹಿತಕಾಮ್ಯಯ. ಆಯ್ತು, ನಾವು ಈ ಯಾವ ಕಾಲದಲ್ಲಿ ಇದನ್ನು ಮಾಡಬೇಕು ಅಂತೇಳಿ ಪ್ರಶ್ನೆ ಬಂದ್ರೆ ಅದಕ್ಕೆ ಹೇಳ್ತಾರೆ, ಸೂರ್ಯೋದಯ ಆದ ಬಳಿಕ 6 ಗಳಿಗೆ ಕಾಲ ಪರ್ಯಂತ ನಾವು ಮಾಡಬಹುದು ಅಂತ. ಅಂದ್ರೆ ಒಂದು ಗಳಿಗೆಗೆ 24 ನಿಮಿಷ ಎಂಬುದಾಗಿ ಅರ್ಥ. ಹಾಗೆ ನಾವು ಇಂಟು 6 ಮಾಡಿದಾಗ ಉದಾಹರಣೆಗೆ 6:21ಕ್ಕೆ ಸೂರ್ಯೋದಯ ಆಯ್ತು ಅಂತಾದ್ರೆ ನಾವು 8:44 ಪರ್ಯಂತ ನಾವು ಈ ಸ್ನಾನ ನಮ್ಮ ನಮಗೆ ಯಾವ ಪುಣ್ಯವೂ ಕೂಡ ಬರೋದಿಲ್ಲ ಅಂತೇಳಿ ಹೇಳ್ತಾ ಇತಿ ಶ್ರೀ ಭವಿಷ್ಯೋತ್ತರ ಪುರಾಣೆ ಅಯೋಧ್ಯ ಕಾಂಡೆ ಚೈತ್ರ ಮಹಾತ್ಮೆ ಚೈತ್ರ ಸ್ನಾನ ಕಾಲವರ್ಣನಂ ನಾಮ ದ್ವಿತೀಯೋಧ್ಯಾಯ ಅಂತ ಹೇಳ್ತಾ ಇಲ್ಲಿಗೆ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣ.
ಶ್ರೀ ಗುರುಭ್ಯೋ ನಮಃ. ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್. ಅರ್ಥಿಕಲ್ಪಿತ ಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ದುರ್ವಾದಿಧ್ವಾಂತರ ಸುಷಮೀಂದ್ರ ಕರಾಬ್ಜೋತ್ಥಂ raghvendra ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ.
ಇಂದು ಸನಾತನ ಭಾರತೀಯ ಹಿಂದೂ ಸಂಸ್ಕೃತಿಯ ಪ್ರಕಾರವಾಗಿ ನೂತನ ಸಂವತ್ಸರ, ಇದನ್ನ ಯುಗಾದಿ ಎಂಬುದಾಗಿಯೂ ಕೂಡ ಕರೀತಾರೆ. ಇಂತಹ ಇದು ನೂತನ ಸಂವತ್ಸರ. ವಿಧರ್ಮೀಯರು ಜನವರಿಯಿಂದ ಡಿಸೆಂಬರ್ ತನಕ ನೂತನ ಸಂವತ್ಸರ ಎಂಬುದಾಗಿ ತಮ್ಮ ಪಾಶ್ಚಾತ್ಯ ಸಂಸ್ಕೃತಿಯನ್ನ ನಮ್ಮ ಮೇಲೆ ಹೇರಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಮರೆಮಾಚುವಂತಹ ಎಲ್ಲ ಪ್ರಯತ್ನಗಳನ್ನು ಮಾಡಿ ಸಫಲರೂ ಆಗಿದ್ದಾರೆ. ಹಾಗಾಗಿ ನಾವು ಪಾಶ್ಚಿಮಾತ್ಯರ ಸಂಸ್ಕೃತಿಗೆ ಒಳಪಡದೆ ನಮ್ಮ ಹಿಂದಿನ ದಿನವೇ ನೂತನ ಸಂವತ್ಸರವನ್ನು ನಾವು ಆಚರಿಸಬೇಕು. ಈ ನೂತನ ಸಂವತ್ಸರ ಸೃಷ್ಟಿ ಸಂವತ್ಸರಗಳಲ್ಲಿ 60 ಸಂವತ್ಸರಗಳಲ್ಲಿ ಸಂವತ್ಸರ ಚಕ್ರದಲ್ಲಿ ಕ್ರೋಧಿ ಎಂಬುವಂತಹ ಸಂವತ್ಸರ ಇಂದಿನಿಂದ ಪ್ರಾರಂಭವಾಗ್ತಾ ಇದೆ. ಕ್ರೋಧಿ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲ ಪಕ್ಷ, ಪ್ರತಿಪತ್ತು ತಿಥಿ ಮತ್ತು ಮಂಗಳವಾರ, ಭೌಮವಾರ. ಈ ಶುಭ ದಿನ ನಮ್ಮ ಈ ನೂತನ ಸಂವತ್ಸರದಂದು ಶಾಸ್ತ್ರ ಪುರಾಣ ಸಂಪ್ರದಾಯಗಳಲ್ಲಿ ಹೇಳಿದಂತೆ ನಾವು ಪ್ರಾತಃ ಕಾಲದಿಂದಲೂ ಕೂಡ ಭಗವದ್ ಧ್ಯಾನ, ಅದೇ ರೀತಿಯಾಗಿ ಕರದರ್ಶನ, ಗೋವಂದನೆ, ತುಳಸಿ ವಂದನೆ ಮೊದಲಾದ ಆಚರಣೆಗಳನ್ನು ಆಚರಿಸ್ತಾ ನಾವು ಬ್ರಾಹ್ಮ ಮುಹೂರ್ತದಲ್ಲಿ ಎದ್ದು ಭಗವಂತನಿಗೆ ವಿಶೇಷವಾದಂತಹ ಪೂಜಾ ಇವೇ ಮೊದಲಾದಂತಹ ಮಂಗಳ ದ್ರವ್ಯಗಳನ್ನು ಸಮರ್ಪಿಸಿ ಗೋಪೂಜೆ, ತುಳಸಿ ಪೂಜೆ, ಅದೇ ರೀತಿಯಾಗಿ ಹರಿಗುರುಗಳ ಪೂಜೆಯನ್ನು ಮಾಡುವ ಮೂಲಕ ಈ ನೂತನ ಸಂವತ್ಸರಕ್ಕೆ ಚಾಲನೆಯನ್ನು ನೀಡಿ ಗುರು ಹಿರಿಯರನ್ನ ಅಭಿವಂದಿಸಿ ಅವರ ಆಶೀರ್ವಾದವನ್ನು ಪಡೆದು ಪಂಚಾಂಗ ಶ್ರವಣ, ಪಂಚಾಂಗ ಪೂಜೆ ಇವುಗಳನ್ನು ಮಾಡಿ ನೂತನ ಸಂವತ್ಸರವನ್ನ ನಾವು ಅರ್ಥಪೂರ್ಣವಾಗಿ ಆಚರಿಸಬೇಕು. ಅಭ್ಯಂಗ ಅದನ್ನ ನಾವು ಮಾಡಿಕೊಳ್ಬೇಕು. ವತ್ಸರಾದೋ ವಸಂತಾದೋ ಬಲಿರಾಜ್ಯೇ ತಥೈವ ಚ ತೈಲಾಭ್ಯಂಗಮಕುರ್ವಾಣಃ ನರಕಂ ಪ್ರತಿಪದ್ಯತೆ ಎಂಬುದಾಗಿ ಶಾಸ್ತ್ರಗಳಲ್ಲಿ ತಿಳಿಸಿದಂತೆ ಸಂವತ್ಸರದ ಆದಿಯಲ್ಲಿ, ವಸಂತ ಆದಿಯಲ್ಲಿ, ಹೀಗೆ ಬಲಿಪ್ರತಿಪತ್ತು ಮೊದಲಾದಂತಹ ದಿನಗಳಲ್ಲಿ ಏನು ಶಾಸ್ತ್ರಗಳಲ್ಲಿ ವಿಧಾನವನ್ನು ಮಾಡಿದ್ದಾರೆ, ಆ ದಿನದಂದು ನಾವು ಅವಶ್ಯವಾಗಿ ತೈಲಾಭ್ಯಂಗವನ್ನು ಮಾಡಿಕೊಳ್ಳ, ಜಲದಲ್ಲಿ ಗಂಗಾ ಸನ್ನಿಧಾನ ಇವುಗಳನ್ನು ಚಿಂತನೆ ಮಾಡುತ್ತಾ ತೈಲಾಭ್ಯಂಗವನ್ನು ನಾವು ಆಚರಿಸಿಕೊಳ್ಬೇಕು. ಇದನ್ನು ಮಾಡಿಕೊಳ್ಳದೇ ಇದ್ರೆ ನರಕವನ್ನು ಕುರಿತು ಹೋಗ್ತಾರೆ ಎಂಬುದಾಗಿ ಶಾಸ್ತ್ರಗಳು ತಿಳಿಸಿದೆ. ಆ ಒಂದು ಹಿನ್ನೆಲೆಯಲ್ಲಿ ನರಕಾದಿ ಬಾಧೆಗಳ ಪರಿಹಾರ, ಶಾಸ್ತ್ರ ವಿಧಾನ, ಮಂಗಳಕರವಾದಂತಹ ಆಚರಣೆಯನ್ನು ನಾವು ಮಾಡಿಕೊಂಡು ನಮ್ಮ ನೂತನ ಸಂವತ್ಸರವನ್ನು ಆಚರಿಸಬೇಕು. ನೂತನ ವಸ್ತ್ರಧಾರಣೆ ಇವುಗಳ ಮೂಲಕವಾಗಿ ಆಚರಣೆಯನ್ನು ಮಾಡಬೇಕು. ಪಾಶ್ಚಿಮಾತ್ಯರು ನೂತನ ಸಂವತ್ಸರದಂದು ದೀಪವನ್ನು ಆರಿಸುವ ಮೂಲಕ ಅವರು ನೂತನ ಸಂವತ್ಸರದ ಆಚರಣೆಯನ್ನು ಮಾಡ್ತಾರೆ. ಕ್ಯಾಂಡಲ್ಗಳನ್ನ ಹಚ್ಚಿ ಅದನ್ನು ಊದಿ ಆ ದೀಪವನ್ನು ಆರಿಸುವ ಮೂಲಕ ಅವರು ತಮ್ಮ ನೂತನ ಸಂವತ್ಸರವನ್ನ ಆಚರಿಸ್ತಾರೆ. ಹಾಗಲ್ಲದೆ ನಾವು ದೀಪವನ್ನು ಬೆಳಗುವ ಮೂಲಕ ನೂತನ ಸಂವತ್ಸರವನ್ನ ನಾವು ಆಚರಿಸಬೇಕು. ಸಕಲ ಪ್ರಾಣಿ ಸಂಕುಲಕ್ಕೆ ಕ್ಷೇಮವನ್ನ ಭಗವಂತ ಅನುಗ್ರಹಿಸಲಿ, ಸಕಾಲದಲ್ಲಿ ಮಳೆ ಬೆಳೆಗಳಾಗಲಿ, ಶಾಂತಿ ಸೌಹಾರ್ದಗಳು ನೆಲೆಗೊಳ್ಳಲಿ, ಧನಧಾನ್ಯಾದಿಗಳ ಅಭಿವೃದ್ಧಿಯಾಗಲಿ, ದೇಶದಲ್ಲಿ ಎಲ್ಲ ರೀತಿಯಾದಂತಹ ಕ್ಷೇಮಗಳಾಗಲಿ ಎಂಬುದಾಗಿ ಭಗವಂತನಲ್ಲಿ ಗುರುಗಳ ಮೂಲಕವಾಗಿ ನಾವು ಪ್ರಾರ್ಥಿಸಿ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.